ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಸಂಚಿಕೆಯನ್ನ ತಗೊಂಡ್ಬಂದಿದ್ದೀನಿ ವೀಕ್ಷಕರೇ. ಇದೇ ಜನವರಿ ಆರನೇ ತಾರೀಕು, ಅಂದರೆ ನಾಳೆ ಇಲ್ಲ ನಾಡಿದ್ದು ಮಂಗಳವಾರ ಅಂಗಾರಕ ಸಂಕಷ್ಟಿ ಇದೆ. ತುಂಬಾ ಪವರ್ಫುಲ್ ಸಂಕಷ್ಟಿ. ಏನಾದ್ರೂ ಮಂಗಳವಾರ ಬಿದ್ದರೆ ಅಂಗಾರಕ ಅಂಗಾರಕ ಸಂಕಷ್ಟಿ ಆಗತ್ತೆ. ಬಹಳ ಶಕ್ತಿ ಇರುತ್ತೆ ಆ ದಿನ. ನೀವು ಜೀವನದಲ್ಲಿ ಇಚ್ಛೆಪಟ್ಟಂತಹ ಇಷ್ಟಪಟ್ಟಂತಹದ್ದನ್ನೆಲ್ಲ ನೀವು ಕೈಗೆ ನಾವು ಸಿದ್ಧಿ ಮಾಡಿಕೊಳ್ಳಬಹುದು. ಅರ್ಧಕ್ಕೆ ನಿಂತಹ ಕೆಲಸಗಳನ್ನ ಕೈಗೂಡಿಸಿಕೊಳ್ಳಬಹುದು. ಜೀವನದಲ್ಲಿ ಸಂಕಷ್ಟಗಳನ್ನ, ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ಕೋಬಹುದು. ಅಂತಹ ಪರಮ ಪವಿತ್ರ ದಿನ ಬಂದಿದೆ ಅಂಗಾರಕ ಸಂಕಷ್ಟಿ. ತುಂಬಾ ಪವರ್ಫುಲ್ ಇದೆ. ಕೈಯಾರೆ ಸುವರ್ಣಾವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಎರಡು ಉಪಾಯಗಳನ್ನ, ಮುತ್ತಿನಂತ ಉಪಾಯಗಳನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಅಂಗಾರಕ ಸಂಕಷ್ಟಿಗೆ ಏನೂ ಇಲ್ಲ, ಒಂದು ಸ್ವಲ್ಪನೂ ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುತ್ತೆ ಅಂತ ವಸ್ತುಗಳನ್ನ ಇಟ್ಕೊಂಡು ಅಂಗಾರಕ ಸಂಕಷ್ಟಿ ದಿನ ಮಾಡಿ ನೋಡಿ. ಗಣೇಶನ ಆಶೀರ್ವಾದ ನಿಮಗೆ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತಂದ್ರೆ, ರಿಸಲ್ಟ್ಗೋಸ್ಕರ ನೀವು ಎರಡು ದಿವಸ, ಮೂರ್ ದಿವಸ, ವಾರ, ತಿಂಗಳ ಕಾಯ್ಬೇಕಾಗಿಲ್ಲ. ನಿಮಗೆ ಒಂದು ಗಂಟೆಯೊಳಗಡೆ ರಿಸಲ್ಟ್ ಬರುತ್ತೆ. ಅಂತಹ ಪವರ್ಫುಲ್ ರಿಸಲ್ಟ್ ಹೇಳ್ತೀನಿ ಅಂಗಾರಕ ಸಂಕಷ್ಟಿದು ವೀಕ್ಷಕರೇ. ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರುಗಳಲ್ಲಿ ಒಬ್ಬರನ್ನ ಗುರುಸಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋಗೆ ಕರೆಸಿ ಬಹುಮಾನ ಕೊಡುವಂತಹ ಒಂದು ಸಂಪ್ರದಾಯ ಇದೆ. ಆ ಒಂದು ಮಾಲಿಕೆಯಲ್ಲಿ ಸಾಕಷ್ಟು ವೀಕ್ಷಕರನ್ನ ಕರೆಸಿ ನಾವು ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಕೊಟ್ಟಿದ್ದೀವಿ. ಈಗ ಹೋದ ತಿಂಗಳ ವಿನ್ನರ್ ಆದಂತಹ D S Kulkarni seven zero three ಎನ್ನುವರು ಹೋದ ತಿಂಗಳ ಮೊಬೈಲ್ ಫೋನ್ ಅನ್ನ ಗೆದ್ದಿದ್ದಾರೆ. ಕುಲಕರ್ಣಿ ಅವರೇನಾದ್ರೂ D S Kulkarni seven zero three ನೇರ ಪ್ರಸಾರವನ್ನ ನೋಡ್ತಾ ಇದ್ರೆ ದಯಮಾಡಿ, ನಾನು ನಿಮಗೆ ಚಾಟ್ ಅಲ್ಲಿ, ಲೈವ್ ಚಾಟ್ ಅಲ್ಲಿ ನಮ್ಮ ನಂಬರ್ ಅನ್ನ ಕೂಡ ಕೊಟ್ಟಿದ್ದೀನಿ. ಇನ್ನೂ ಒಂದ್ಸಲ ನಾನು ನಂಬರ್ ಅನ್ನ ತೋರಿಸ್ತೀನಿ, ಡಿಸ್ಪ್ಲೇ ಮಾಡ್ತೀನಿ. ಅದಕ್ಕೆ ನೀವು ಮೊಬೈಲ್ ವಿನ್ನರ್ ಆಗಿದ್ದೀನಿ, ದಯಮಾಡಿ ನನಗೆ ಹೇಗೆ ಕಲೆಕ್ಟ್ ಮಾಡ್ಕೋಬೇಕು ಅಂತ ರಿಪ್ಲೈ ಮಾಡಿ. ನಮ್ಮ ತಂಡ ಅದಕ್ಕೆ ನಿಮಗೆ ಮೊಬೈಲ್ ಫೋನ್ ಅನ್ನ ಇಲ್ಲೇ ಕರೆಸಿ ಸ್ಟುಡಿಯೋದಲ್ಲೇ ನೇರ ಪ್ರಸಾರದಲ್ಲಿ ಕೊಡುವಂತ ವ್ಯವಸ್ಥೆ ಮಾಡಿಸುತ್ತೆ. ವೀಕ್ಷಕರೇ, ಇನ್ನೂ ಒಂದು ವಿಶೇಷ ಸಮಾಚಾರ ಏನಪ್ಪಾ ಅಂದ್ರೆ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಯೂಟ್ಯೂಬ್ ವಾಹಿನಿ ಸಂಸ್ಥೆಯವರು ನಿಮಗೋಸ್ಕರ ಆ ಫೀಚರ್ ಅನ್ನ ತಂದಿದ್ದಾರೆ. ಹೌದು, ಓನ್ಲಿ ಫಾರ್ you. ಯಾಕೆಂದ್ರೆ ಆ ಒಂದು ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆಗ್ತಿದ್ದಂಗೆನೆ ಮೆಂಬರ್ಗಳಿಗೆ ಇರುವಂತಹ ನಮ್ಮ ವಾಹಿನಿಯ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ವಾಸ್ತು, ಸರಳ ವಿರಳ ಮಹಾವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ನೀವು ಮಾತ್ರ ಎಂಜಾಯ್ ಮಾಡ್ಬೋದು, ಮೆಂಬರ್ಸ್ ಮಾತ್ರ. ಅದೇ ರೀತಿ ಮೆಂಬರ್ ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಕಾಣಿಕೆಯಾಗಿ ಕೊಡ್ಬೋದು. ತುಂಬಾ ಇಂಟ್ರೆಸ್ಟಿಂಗ್ ಫೀಚರ್ ಇದೆ, ನನಗಂತೂ ಬಹಳ ಇಷ್ಟ. ನೀವು ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಅಂಗಾರಕ ಸಂಕಷ್ಟಿಯ ಎರಡು ಪವರ್ಫುಲ್ ರೆಮಿಡಿಯನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಈ ಅಂಗಾರಕ ಸಂಕಷ್ಟಿ ಅಂಗಾರಕ ಸಂಕಷ್ಟಿಯ ದಿನ ಮೊದಲನೆಯ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಅದೇನಪ್ಪಾ ಅಂದ್ರೆ ಈ ಗರಿಕೆ. ಗರಿಕೆ ಗಣೇಶನಿಗೆ ಬಹಳ ಪ್ರಿಯ. ಇದನ್ನ ಈ ಅಂಗಾರಕ ಸಂಕಷ್ಟಿಯ ಎರಡೂ ರೆಮಿ ರೆಮಿಡಿಗಳನ್ನ ಉಪವಾಸ ವ್ರತ ಆಚರಣೆ ಮಾಡುವಂಥವ್ರು ಮಾಡಬಹುದು. ಇಲ್ಲ ಗುರುಗಳೇ, ನಾವು ಕೆಲವೊಂದು ಕಾರಣಾಂತರಗಳಿಂದ ಮಾಡ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ಎರಡು ರೆಮಿಡಿಗಳನ್ನ ಮಾಡಬಹುದು. ನೋಡಿ, ಗರಿಕೆಯನ್ನ ತಗೊಳ್ಳಿ. ಗರಿಕೆ ಎಷ್ಟು? ಇಪ್ಪತ್ತೊಂದು ಗರಿಕೆ. ಇಪ್ಪತ್ತೊಂದು ಗರಿಕೆಗಳನ್ನ ತಗೊಂಡು ಅಂಗಾರಕ ಸಂಕಷ್ಟಿಯ ದಿನ ಗಣೇಶನ ಫೋಟೋ ಅಥವಾ ವಿಗ್ರಹದ ಎದುರುಗಡೆ ಇಟ್ಬಿಟ್ಟು ನೀವು ಏನು ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಗಣೇಶ, ನನ್ನ ಜೀವನದಲ್ಲಿ ಈಗ ಏನು ವಿಘ್ನಗಳು ಬಂದು ನಿಂತಿದೆ ಅದು ನಿನಗೆ ಗೊತ್ತಿದೆ. ಆ ವಿಘ್ನಗಳ ಕಾರಣಗಳಿಂದ ನಾನು ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ. ಮಕ್ಕಳಿಗೆ ವಯಸ್ಸಿಗೆ ಬಂದಿದ್ರು ಕೂಡ ವಯಸ್ಸು ಮೀರ್ತಾ ಇದೆ, ವಯಸ್ಸಿಗೆ ಬಂದಿದ್ದಾರೆ, ಮದುವೆ ಸೆಟ್ ಆಗ್ತಾ ಇಲ್ಲ. ಮನೆಯಲ್ಲಿ ಮಗನಿಗೆ ಅಥವಾ ಮಗಳಿಗೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ನಮಗೆ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ. ಹೀಗೆ ಏನೆಲ್ಲಾ ಕಷ್ಟಗಳಿದೆ, ವಿಘ್ನಗಳಿದೆ, ಗಣೇಶನ ಎದುರುಗಡೆ ಹೇಳ್ಕೊಂಡು, ಅಪ್ಪ ಗಣೇಶ ತಂದೆ, ಇವತ್ತು ಈ ಒಂದು ಸಂಕಷ್ಟಹರ ಚತುರ್ಥಿಯ ದಿನ ಇಪ್ಪತ್ತೊಂದು ಗರಿಕೆಗಳನ್ನ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ ತಂದೆ, ಇವುಗಳನ್ನು ಸ್ವೀಕಾರ ಮಾಡು, ನನ್ನ ಕಷ್ಟಗಳನ್ನ ನಿವಾರಣೆ ಮಾಡು. ಯಾಕೆಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಸಂಕಷ್ಟಿ ಇದೇ ತಿಂಗಳಲ್ಲೇ ಬರುತ್ತೆ. ನೆಕ್ಸ್ಟ್ ಸಂಕಷ್ಟಿ ಬರೋದ್ರೊಳಗಡೆ ನನ್ನ ಕಷ್ಟಗಳಿಗೆ ಪರಿಹಾರ, ಬೆಳಕು, ದಾರಿಯನ್ನ ತೋರು, ಕಷ್ಟಗಳನ್ನ ಮಂಜಿನಂತೆ ದೂರ ಮಾಡು ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ಪ್ರಾರ್ಥನೆ ಮಾಡಿಕೊಂಡು ಒಂದು ದಿವಸ ಅಲ್ಲೇ ಬಿಟ್ಟು ಬಿಡಬೇಕು ಗಣೇಶನ ಎದುರುಗಡೆ ಗರಿಕೆಗಳನ್ನ, ಇಪ್ಪತ್ತೊಂದು ಗರಿಕೆಗಳನ್ನ. ನೆಕ್ಸ್ಟ್ ಡೇ ಆ ಗರಿಕೆಗಳನ್ನ ಮನೆ ಸದಸ್ಯರೆಲ್ಲ ಎರಡು ಮೂರು ಎರಡು ಮೂರು ಗರಿಕೆಗಳನ್ನ, ಮಕ್ಕಳಿದ್ರೆ ಅವರ ಸ್ಕೂಲ್ ಬ್ಯಾಗು, ಯಜಮಾನ್ರಿದ್ರೆ ಅವರ ಆಫೀಸ್ ಬ್ಯಾಗು, ನೀವು ಆ ಹಣ ಇಡುವಂತ ಬೀರು, ಮತ್ತೆ ನಿಮ್ಮ ಹತ್ರ ಎಲ್ಲವನ್ನ ಕೂಡ ಡಿವೈಡ್ ಮಾಡಿ ಇಪ್ಪತ್ತೊಂದು ಗರಿಕೆ ಕೊಟ್ಟು ಬಿಡಿ. ಈ ಸಂಕಷ್ಟಿಯಿಂದ ಹಿಡಿದು ಇನ್ನು ಹದಿನೈದು ದಿವಸ, ಆ ನೆಕ್ಸ್ಟ್ ಹದಿನೈದು ದಿವಸದವರೆಗೂ ಕೂಡ ಆ ಗರಿಕೆಗಳು ಯಾರ್ಯಾರಿಗೆ ಕೊಟ್ಟಿರ್ತೀರಿ ಅವ್ರ ಹತ್ರನೇ ಇರಲಿ. ಹದಿನೈದು ದಿವಸ ಆದ್ಮೇಲೆ ಸರಿಯಾಗಿ ನೋಡಿ, ಆರನೇ ತಾರೀಕಿಗೆ ಸಂಕಷ್ಟಿ ಬರ್ತಾ ಇದೆ. ಹದಿನೈದು ದಿವಸ ಅಂದ್ರೆ ಜನವರಿ ಇಪ್ಪತ್ತೊಂದು, ಜನವರಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕಿನ ಹೊತ್ತಿಗೆ ಆ ಗರಿಕೆಗಳನ್ನೆಲ್ಲರಿಗೂ ಕೂಡ ಕೊಟ್ಟಿರ್ತೀರಲ್ಲ, ವಾಪಸ್ ತಗೊಳ್ಳಿ, ಇಸ್ಕೊಳ್ಳಿ. ಆಮೇಲೆ ಅವುಗಳನ್ನ ಸೇಫ್ ಆಗಿ ಕಲೆಕ್ಟ್ ಮಾಡಿಕೊಂಡು ಯಾರೂ ತುಳಿಯದ ಸ್ಥಳದಲ್ಲಿ ಮರದ ಕೆಳಗಡೆ ಅಥವಾ ಶುದ್ಧವಾದ ಹರಿಯೋ ನೀರಲ್ಲಿ ಬಿಟ್ಟು ಬಿಡಬೇಕು.
ಗಣೇಶನ ಪಾದಕ್ಕೆ ಸಂಕಷ್ಟಿಯ ದಿನ, ಸಂಕಷ್ಟ ಚತುರ್ಥಿಯ ದಿನ ಇಟ್ಟಂತ ಗರಿಕೆಗಳಿಗೆ ಅಪಾರ ಪ್ರಮಾಣದ ಶಕ್ತಿ ಬಂದಿರುತ್ತೆ. ಆ ಗರಿಕೆಗಳನ್ನ ಮನೆ ಸದಸ್ಯರು ಒಂದು ದಿವಸ ಆದ್ಮೇಲೆ ತಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ಅವರ ಅವರ ವೈಬ್ರೇಷನ್ ಎಲ್ಲ ಪಾಸಿಟಿವ್ ಆಗುತ್ತೆ. ಅವರು ಸ್ವತಃ ಫೀಲ್ ಮಾಡ್ಬೋದು. ಅವರ ಆಫೀಸಿನಲ್ಲಿ ಯಾರಾದ್ರೂ ವಿರೋಧಿಗಳಿದ್ರೆ, ಶತ್ರುಗಳಿದ್ರೆ, ಕಾಟ ಕೊಡ್ತಾ ಇದ್ರೆ ಇಮ್ಮಿಡಿಯೇಟ್ ನಿಂತು ಹೋಗುತ್ತೆ. ನಿಮ್ಮ ನೆರೆಹೊರೆಯವರೇನಾದ್ರೂ ನಿಮ್ಮ ಜೊತೆಗೆ ವೈರತ್ವ, ಶತ್ರುತ್ವ, ನಿಮ್ಮ ಸಂಬಂಧಿಗಳು ನಿಮಗೇನಾದ್ರೂ ವೈರಿಗಳಾಗಿದ್ದಲ್ಲಿ ಏನೇ ಇರಲಿ ಅದೆಲ್ಲವೂ ಕೂಡ ಶಾಂತವಾಗುತ್ತೆ, ಎಲ್ಲವೂ ಸುಲಲಿತವಾಗುತ್ತೆ. ಅಷ್ಟೇ ಅಲ್ಲ, ಬ್ಲಾಕೇಜಸ್ ಕೂಡ ಹೊರಟೋಗುತ್ತೆ. ನಾನು ಜಾಸ್ತಿ ಹೇಳೋದಿಲ್ಲ, ಇದನ್ನ ಮಾಡಿ ನೋಡಿ. ಒಂದನೇ ರೆಮಿಡಿ. ಎರಡನೇ ರೆಮಿಡಿ ಹೇಳೋಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ಏನಪ್ಪಾ ಅಂದ್ರೆ, ಇದೇ ಮಕರ ಸಂಕ್ರಾಂತಿಗೆ ಜನವರಿ ಹದಿನೈದಕ್ಕೆ, ಜನವರಿ ಹದಿನಾಲ್ಕು ಮತ್ತು ಹದಿನೈದು ಮಕರ ಸಂಕ್ರಾಂತಿ ಇದೆ. ಆ ಹದಿನಾಲ್ಕನೇ ತಾರೀಕಿಗೆ ವಿಶೇಷವಾಗಿ ಅಮೃತ ಸಿದ್ಧಿ ಯೋಗವೂ ಬಂದಿದೆ ನೋಡಿ. ಸುಮಾರು ವರ್ಷಗಳಿಂದ ಆ ಮಕರ ಸಂಕ್ರಾಂತಿಯ ದಿನ ಅಮೃತ ಸಿದ್ಧಿ ಯೋಗವೇ ಬಂದಿರಲಿಲ್ಲ. ಈ ವರ್ಷ ವಿಶೇಷವಾಗಿ ಮಕರ ಸಂಕ್ರಾಂತಿಯ ದಿನ ಅಮೃತ ಸಿದ್ಧಿ ಯೋಗ ಬಂದಿತ್ತು. ಈ ಮಕರ ಸಂಕ್ರಾಂತಿಯ ದಿನ ಅಮೃತ ಸಿದ್ಧಿ ಯೋಗ ಏನು ಬಂದಿದೆ, ಎರಡೂ ಕೂಡ ವಿಶೇಷ ಯೋಗ ರೂಪುಗೊಳ್ತಾ ಇದೆ. ಹಾಗಾಗಿ ನಾವೇನ್ ಮಾಡ್ತಾ ಇದ್ದೀವಿ, jeeth media network ವಾಹಿನಿಯಲ್ಲಿ ಮಕರ ಸಂಕ್ರಾಂತಿಯ ದಿನ ಅಮೃತ ಸಿದ್ಧಿ ಯೋಗ ಬಂದಿರುವುದನ್ನ ನಾವು ಸದುಪಯೋಗ ಪಡಿಸಿಕೊಳ್ಳೋಣ ಅಂತ ಹೇಳಿ ಈ ಒಂದು ಮಾತೆ ಮಹಾಲಕ್ಷ್ಮಿಯ ವಿಶೇಷ ಆಶೀರ್ವಾದ ಇರುವಂತಹ ಆದಿಶಕ್ತಿ ಪರಾಶಕ್ತಿ ಅಮ್ಮನವರು ನಿರ್ಮಾಣ ಮಾಡಿದಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಪೂಜೆಗಿಡಿಸ್ತಾ ಇದ್ದೀನಿ. ಮೂವತ್ತರಿಂದ ನಲವತ್ತು ದಿವಸ ಸಿದ್ಧಿ ಪೂಜೆ ಆಗತ್ತೆ. ನೀವು ಕೂಡ ಈಗಲೇ ನೇರ ಪ್ರಸಾರ ನೋಡಿ ಮುಗಿಸಿದ ಮೇಲೆ ಒಂದು ನಂಬರ್ ತೋರಿಸ್ತೀನಿ, ಅದಕ್ಕೆ ಪಟ್ಟಂತ ಬುಕ್ ಮಾಡ್ಕೊಳ್ಳಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಇದು ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಮನೆಗೆ ಬರುತ್ತೆ. ಇದನ್ನ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು, ಸ್ವಂತ ಮನೆಯಲ್ಲಿದ್ದವರು ದೇವ್ರ ಮನೆಯಲ್ಲಿ ಇಡಬಹುದು, ಬಾಡಿಗೆ ಮನೆಯಲ್ಲಿದ್ದವರು ಪೂಜೆ ಮಾಡಬಹುದು, ಅಂಗಡಿಯಲ್ಲಿಟ್ಟು ಪೂಜೆ ಮಾಡಬಹುದು. ಇದು ಯಾವ ಸ್ಥಳದಲ್ಲಿ ಇರುತ್ತೆ ಅಲ್ಲಿ ಹಣ ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬರುತ್ತೆ. ನೀವು ಬಹಳ ದೊಡ್ಡ ಶ್ರೀಮಂತರಾಗ್ತೀರಿ, ಆರ್ಥಿಕ ಸಮಸ್ಯೆ ಎಲ್ಲ ತೊಲಗಿ ಹೋಗುತ್ತೆ, ಸಾಲ ತೀರುತ್ತೆ, ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಕೇಳಿದ್ದೆಲ್ಲವನ್ನ ಕೊಡುವಂತಹ ಒಂದು ಕಾಮಧೇನು ಕಲ್ಪವೃಕ್ಷ ಆಗುತ್ತೆ. ಇದನ್ನ ನಾವೇನು ಈ ಅಮೃತ ಸಿದ್ಧಿ ಯೋಗದ ದಿನ ಮಕರ ಸಂಕ್ರಾಂತಿಗೆ ಹೋಮಕ್ಕಿಡಿಸ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಹೆಸರಲ್ಲಿ ಬುಕ್ ಮಾಡ್ಕೋಬೇಕು ಅಂದ್ರೆ ಈಗಲೇ ಒಂದು ನಂಬರ್ ತೋರಿಸ್ತೀನಿ, ಅದಕ್ಕೆ ಪಟ್ ಅಂತ ಒಂದು ಮೆಸೇಜ್ ಹಾಕಿ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಸಂಕ್ರಾಂತಿ ದಿನ ಅಮೃತ ಸಿದ್ಧಿ ಯೋಗ ಏನಿದೆ ಆ ದಿವಸ ಯೋ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಇಡಿಸ್ಬೇಕು ಅಂದ್ರೆ ಈ ನಂಬರಿಗೆ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಈ ನಂಬರ್ಗೆ ಈಗಲೇ ಮೆಸೇಜ್ ಹಾಕೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ.
ಬನ್ನಿ ವೀಕ್ಷಕರೇ, ಈಗ ಅಂಗಾರಕ ಸಂಕಷ್ಟಿಯ ಎರಡನೇ ರೆಮಿಡಿಯನ್ನ ಹೇಳ್ತೀನಿ. ಇಲ್ಲಿ ತಾವು ಗಮನಿಸ್ತಾ ಇರಬಹುದು, ಈ ಆಂಜನೇಯನ ಮೈಗೆ ಹಚ್ಚುವಂತಹ ಸಿಂಧೂರ ಅಂತ ಸಿಗುತ್ತೆ, ಸಿಂಧೂರದ ಪುಡಿ ಅಂತ ಸಿಗುತ್ತೆ. ಒಂದು ಸ್ವಲ್ಪ ಒಂದು ಚಮಚದಷ್ಟು ಸಿಂಧೂರದ ಪುಡಿಯನ್ನ ತಗೊಳ್ಳಿ. ಇದು ಅಂಗಡಿಗಳೆಲ್ಲ ಸಿಗುತ್ತೆ. ಹೇಳಿ ಆಂಜನೇಯನ ಮೈಗೆ ಹಚ್ತಾರಲ್ಲ ಸಿಂಧೂರದ ಪುಡಿ ಕೊಡಿ ಅಂದ್ರೆ ಕೊಡ್ತಾರೆ. ಚಿಕ್ಕ ಡಬ್ಬದಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ ಈ ಚಿಕ್ಕ ಡಬ್ಬ, ಇಷ್ಟು ಸಿಗುತ್ತೆ ನಿಮ್ಗೆ ಒಂದು ಹತ್ತು ಹದಿನೈದು ರೂಪಾಯಿ. ನೀವು ಅಂಗಾರಕ ಸಂಕಷ್ಟಿಯ ದಿನ ಒಂದು ಚಮಚ ಸಿಂಧೂರದ ಪುಡಿಯನ್ನ ತಗೋಬೇಕು, ಇನ್ನು ಒಂದು ಚಮಚ ಅರಿಶಿಣದ ಪುಡಿಯನ್ನ ತಗೋಬೇಕು. ಎರಡನ್ನೂ ಸೇರಿಸಿ ಒಂದು ತಟ್ಟೆಯಲ್ಲಿ ಗಣೇಶನ ಎದುರುಗಡೆ ಇಟ್ಟುಬಿಟ್ಟು, ಗಣೇಶನ ಫೋಟೋ ಅಥವಾ ವಿಗ್ರಹದ ಎದುರುಗಡೆ ಇಟ್ಟುಬಿಟ್ಟು ಅಂಗಾರಕ ಸಂಕಷ್ಟಿಯ ದಿನ ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ ಈ ಮಂತ್ರವನ್ನ ನೂರ ಎಂಟು ಸಲ ಪಠಣೆ ಮಾಡಬೇಕು. ಪಠಣೆ ಮಾಡಿ ಆದ ಮೇಲೆ ತಟ್ಟೆಯಲ್ಲಿರುವಂತಹ ಒಂದು ಚಮಚ ಸಿಂಧೂರ, ಒಂದು ಚಮಚ ಅರಿಶಿಣ ಪುಡಿ ಎರಡಕ್ಕೂ ನೀರನ್ನ ಸೇರಿಸಿ ಗಟ್ಟಿಯಾದಂತಹ ಪೇಸ್ಟ್ ಮಾಡಿ ನೇರವಾಗಿ ಅದನ್ನ ಮನೆ ಹೊರಗಡೆ ತಂದುಬಿಟ್ಟು ಮನೆ ಬಾಗಿಲಿನ ಮೇಲೆ ಎರಡೂ ಕಡೆ ಸ್ವಸ್ತಿಕ ಚಿಹ್ನೆಯನ್ನ ಬರೀಬೇಕು. ಈ ರೀತಿಯಾಗಿ ಸ್ವಸ್ತಿಕ ಚಿಹ್ನೆಯನ್ನ ಬರೆಯೋದ್ರಿಂದ ನಿಮ್ಮ ಮನೆ ಒಳಗಡೆ ಯಾವ ದುಷ್ಟ ಶಕ್ತಿಗಳು, ಮಾಟ ಮಂತ್ರತಂತ್ರ ದೋಷದಂತಹ ಕೆಟ್ಟ ಶಕ್ತಿಗಳು, ನೆಗೆಟಿವ್ ಎನರ್ಜಿಗಳು ಕಾಲಿಡೋದಕ್ಕೆ ಗಡ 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 ನಡಗತ್ತೆ, ಭಯ ಪಡತ್ತೆ, ಒಳಗಡೆ ಬರೋದಿಲ್ಲ. ನೀವೇನಾದ್ರೂ ಅಂಗಾರಕ ಸಂಕಷ್ಟಿಯ ದಿನ ಗಣೇಶ ಎದುರುಗಡೆ, ಗಣೇಶನ ಫೋಟೋ ವಿಗ್ರಹದ ಎದುರುಗಡೆ ಒಂದು ತಟ್ಟೆಯಲ್ಲಿ ಸಿಂಧೂರದ ಪುಡಿ ಒಂದು ಚಮಚ, ಅರಿಶಿಣ ಪುಡಿ ಒಂದು ಚಮಚ ಇಟ್ಟು ಅದಕ್ಕೆ ನೀರು ಹಾಕಿ ಪೇಸ್ಟ್ ಮಾಡಿ ಮನೆ ಹೊರಗಡೆ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನ ಇರೋದಕ್ಕೆ ಬಿಡಿ, ದೇವರ ಎದುರುಗಡೆ ಹತ್ತು ನಿಮಿಷ ಬಿಟ್ಟು ಹತ್ತು ನಿಮಿಷ ಬಿಟ್ಟು ನಿಮ್ಮ ಮೇನ್ ಡೋರ್ ಮೇಲೆ ಸ್ವಸ್ತಿಕ ಬರ್ದಿದ್ದೇ ಆದಲ್ಲಿ ಮನೆಯಿಂದ ಕೆಟ್ಟ ಶಕ್ತಿ ಇಮಿಡಿಯೇಟ್ಲಿ ಹೊರಗಡೆ ಹೋಗುತ್ತೆ, ಹೊರಗಡೆ ಹೋಗುತ್ತೆ, ಓಡುತ್ತೆ ಓಡುತ್ತೆ, ಮನೆಯಿಂದ ಹೊರಗಡೆ ಓಡುತ್ತೆ ನೆಗೆಟಿವ್ ಎನರ್ಜಿ. ಒಳಗಡೆ ಹೊರಗಡೆಯಿಂದ ಬರುವಂತಹ ಕೆಟ್ಟ ಶಕ್ತಿ ಬಾಗಿಲವರೆಗೆ ಬಂದು ವಾಪಸ್ ಹೋಗುತ್ತೆ. ಅಂತ ಪವರ್ಫುಲ್ ಇದು. ಇದಕ್ಕೆ ಎಷ್ಟು ದಿನ ಶಕ್ತಿ ಇರುತ್ತೆ? ಹದಿನೈದು ದಿನ. ಮತ್ತೆ ಹದಿನೈದು ದಿವಸಕ್ಕೆ ಹುಣ್ಣಿಮೆ ಅಮಾವಾಸ್ಯೆ ಬರ್ತಾನೆ ಇರುತ್ತೆ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಮತ್ತೆ ಬಾಗಿಲಿನ ಮೇಲೆ ವಿಶೇಷ ನೆಗೆಟಿವ್ ಎನರ್ಜಿ ತಡೆಯೋದಕ್ಕೆ ಕೆಲವೊಂದು ಚಿಹ್ನೆಗಳನ್ನ ಬರೆಯೋದಕ್ಕೆ ನಾನು ಹೇಳ್ತಾನೆ ಇರ್ತೀನಿ. ಎರಡು ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ, ಮುತ್ತಿನಂತಹ ರೆಮಿಡಿ. ಒಂದು ಗರಿಕೆದ್ದು, ಇನ್ನೊಂದು ಈ ಸಿಂಧೂರ ಮತ್ತು ಅರಿಶಿಣದಿಂದ ಸ್ವಸ್ತಿಕ್ ಬರೆಯುವಂಥದ್ದು. ಅಂಗಾರಕ ಸಂಕಷ್ಟಿ ದಿನ ಮಾಡ್ಕೊಳ್ಳಿ, ಇದರ ರಿಸಲ್ಟ್ ಒನ್ ಅವರ್ ಅಲ್ಲೇ ಹೇಳ್ತೀರಾ, ಅಂತ ಪವರ್ಫುಲ್ ಖರ್ಚು ಇಲ್ಲದ ರೆಮಿಡಿ ಹೇಳಿದ್ದೀನಿ. ಇನ್ನ ಮಕರ ಸಂಕ್ರಾಂತಿಗೆ ಅಮೃತ ಸಿದ್ಧಿ ಯೋಗವೂ ಬಂದಿದೆ. ಆ ದಿನ ಲಕ್ಷ್ಮೀ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಲಕ್ಷ್ಮೀ ಶ್ರೀಚಕ್ರ ಇಟ್ಟು ಅದನ್ನ ಆ ಪೂಜೆಯಲ್ಲಿ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಟ್ಟು ಮನೆಗೆ ತರಿಸ್ಕೋಬಹುದು. ಮನೆಗೆ ತರಿಸ್ಕೊಂಡ್ರೆ ಒಂದು ವರ್ಷದಲ್ಲಿ ಅದು ಯಾವ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ, ಹಣ ನಿಮ್ಮತ್ತ ಹರಿದು ಬರುತ್ತೆ ಅಂತಂದ್ರೆ ಗುರುಗಳೇ ನಂಬಕ್ಕೆ ಆಗ್ತಾ ಇಲ್ಲ, ಅಷ್ಟು ಹಣ ಬಂತು ನಮಗೆ, ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ನಡೀತು, ಮನೆಯಲ್ಲಿ ಮಂಗಳ ಕಾರ್ಯ ನಡೀತು, ಸಂತಾನ ಪ್ರಾಪ್ತಿ ಆಯ್ತು, ಮದುವೆ ಸೆಟ್ ಆಯ್ತು, ಮನೆ ತಗೊಂಡ್ವಿ, ಸೈಟ್ ತಗೊಂಡ್ವಿ ಅಂತ ನೀವು ಹೇಳಲೇಬೇಕು. ಅಂತಹ ಸಿದ್ಧಿಯೋಗ ಬಂದಿದೆ ಮಕರ ಸಂಕ್ರಾಂತಿ ದಿನ ಅಮೃತ ಸಿದ್ಧಿಯೋಗ. ಆ ಒಂದು ಯೋಗದಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸಿ ನಿಮ್ಮ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ಇಲ್ಲಿ ಒಂದು ನಂಬರ್ ತೋರಿಸ್ತೀನಿ. ಆ ನಂಬರ್ಗೆ ಈಗಲೇ ನನಗೆ ಶ್ರೀಚಕ್ರ ಬೇಕು ಅಂತ ಹೇಳಿ ಈ ನಂಬರ್ಗೆ ಮೆಸೇಜ್ ಹಾಕೋದಕ್ಕೆ ಮರಿಬೇಡಿ ವೀಕ್ಷಕರೇ. ಬಹಳ ಪವರ್ಫುಲ್ ದಿನ, ಕೈಯಾರೆ ಮಿಸ್ ಮಾಡ್ಕೋಬೇಡಿ ಬಂಗಾರದಂಥದ್ದು. ಯಾಕೆಂದ್ರೆ ಮಕರ ಸಂಕ್ರಾಂತಿ ದಿವಸ ಅಮೃತ ಸಿದ್ಧಿಯೋಗ ಬರೋದು ಬಹಳ ಅಪರೂಪ, ತುಂಬಾ ವರ್ಷಗಳ ನಂತರ ಬಂದಿದೆ. ಶ್ರೀಚಕ್ರ ಇಡಿಸಿ ಪೂಜೆ ಮಾಡಿಸ್ತಾ ಇದ್ದೀನಿ, ಇಡಿಸಿ ಮನೆಗೆ ತರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪದಲ್ಲಿ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಎಲ್ಲರ ಬಾಳಿನಲ್ಲಿ ಬೆಳಕನ್ನ ಬೆಳಗನ್ನ ತರುವಂತಹ ವಿಡಿಯೋ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ.